ಅಮ್ಮೇರಹಳ್ಳಿ ನಮ್ಮೂರು. ನನ್ನ ಹೆಸರು ಬಂದು ಅರ್ಜುನು. ಬೆಳಗ್ಗೆ 5 ಗಂಟೆಯಲ್ಲಿ ತೋಟದ ಹತ್ರ ಬಂದ್ವಿ, ಹೂವು ಕಟ್ ಮಾಡಬೇಕು ಅಂತ. ಬಂದು ನೋಡೋಷ್ಟ್ರೊಳಗಡೆ ಎಲ್ಲ ಯಾರೋ ಕಟ್ ಮಾಡಾಕ್ಬಿಟ್ಟಿದ್ದಾರೆ. ಎಲ್ಲ ಗಿಡಗಳನ್ನೆಲ್ಲ ಕತ್ತರಿಸಾಕ್ಬಿಟ್ಟಿದ್ದಾರೆ. ಟೊಮಾಟೊ ಕೋಲು ಎತ್ಕೊಂಡು ಆ ಕಡೆ ಎಲ್ಲ ತುಳಿದಿದ್ದಾರೆ. ಎಲ್ಲ ನಮ್ಗೆ ಲಾಸ್ ಮಾಡಾಕಿದ್ದಾರೆ ಸರ್, ತುಂಬ ಲಾಸ್ ಮಾಡಾಕಿದ್ದಾರೆ. ಚೆಂಡು ಹೂವು ಅಂದ್ಬಿಟ್ಟು ಸರ್ ಇದು. ಇದು ಒಂದು ತಿಂಗಳ 10 ದಿವಸ ಬೆಳೆ, ಇದು 40 ದಿವಸ ಬೆಳೆ, 45 ದಿವಸಕ್ಕೆ ಶಾಂಪಲ್ ಕೀಳಬೇಕು. ಎಲ್ಲ ಈ ಥರ ಮಾಡಾಕವ್ರೆ. ಯಾರ ಮೇಲೂ ಅನುಮಾನ ಇಲ್ಲ ಸರ್. ಆ ಥರ ಅನುಮಾನ ದುಶ್ಮನ ಯಾರೂ ಕಟ್ಕೊಂಡಿಲ್ಲ ನಾವು. ಯಾರೋ ಹೊಟ್ಟೆ ಉರಿಕೆ ಏನೋ ಈ ಥರ ಮಾಡಾಕಿದ್ದಾರೆ ಅಂತ ಏನೂ ಇಲ್ಲ ಸರ್. ಲೀಸ್ಗೆ ಹಾಕ್ಕೊಂಡಿದ್ದೀವಿ. ವರ್ಷಕ್ಕೆ 1,20,000, 3 ಎಕರೆನ ಲೀಸ್ಗೆ ಹಾಕ್ಕೊಂಡು ಮಾಡ್ತಾಯಿದ್ದಿದ್ದು ನಾವು. ನಾವು ಮೊನ್ನೆ ಮೊನ್ನೆ ತಾನೇ ಬೆಳೆಗಳಿಕ್ಕಕ್ಕೆ ಶುರು ಮಾಡಿದ್ದು. ಈ ಥರ ಮಾಡಾಕವ್ರೆ ಸರ್. ಇದ್ರಿಗೆಲ್ಲನೂ ಒಂದು 50,000 ಬಂಡವಾಳ ಹಾಕಿದ್ವಿ. ಒಂದು ಮಿನಿಮಮ್ಮು 1 ಲಕ್ಷದಿಂದ 90,000 ಗಂಟ ಲಾಸ್ ಬಂದಿದೆ ಸರ್ ನಮಗೆ. ಮದ್ದುಗಳು, ಕೂಲಿಯವ್ರದ್ದು ಎಲ್ಲನೂ. ಏನೂ ಇಲ್ಲ ಸರ್, ಇದ್ರಿಗೆ ನಮ್ಗೆ ನಷ್ಟ ಆಗಿದೆ. ಏನೋ ನಮ್ಗೆ ನಷ್ಟ ಪರಿಹಾರ ಇದು ಮಾಡಿಕೊಡ್ಬೇಕು. ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ, ಕಸ್ಬಾ ಸ್ಟೇಷನಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸ್ನವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ. CC ಕ್ಯಾಮ್ರಾನಲ್ಲಿ ಎಲ್ಲ ಇದು ಮಾಡಿದ್ದಾರೆ. ಸಾಯಂಕಾಲ ಬಂದು ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಬಂದಿದ್ದೆ ಸರ್, ರಾತ್ರಿ 8:30ನಲ್ಲಿ ಬಂದು ರೌಂಡ್ ಹಾಕ್ಕೊಂಡು ಸೌತೆ ಗಿಡಕ್ಕೆ ನೀರು ಬಿಟ್ಬಿಟ್ಟು ಹೋದೆ. ಅಷ್ಟು ಅವಾಗ ಚೆನ್ನಾಗೇ ಇತ್ತು, ಏನೂ ಆಗಿದ್ದಿಲ್ಲ. ಬಟ್ ಆದರೆ ಇವಾಗ ಈ ಥರ ಮಾಡಾಕವ್ರೆ. ಬೆಳಗ್ಗೆ ಹೊಟ್ಟೆ ಉರಿತದೆ, ಎಲ್ಲ ಹಾಳು ಮಾಡಾಕ್ಬಿಟ್ಟಿದ್ದಾರೆ.
ಶ್ರೀನಿವಾಸ್ ಅಮ್ಮೇರಹಳ್ಳಿ. ಇವಾಗ ಗೊತ್ತಿಲ್ಲ, ರಾತ್ರಿ ಒಂದೇ ಬಂದು ನೋಡ್ಕೊಂಡು ಹೋದೆ. ಬೆಳಗ್ಗೆ ಸಾಂಪಲ್ ಬೆಳಗ್ಗೆ ಕೀಳೋಣ ಅಂತ 5:30ಗೆ ಬಂದೆ. 5:30 ಬರೋಷ್ಟೊತ್ತಿಗೆ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಈ ಚೆಂಡು ಹೂವು ಅಂತ ಹೇಳ್ಬಿಟ್ಟು ನಾರು ಬಂದು 1 ರೂಪಾಯಿ 75 ಪೈಸೆ ಇದು. ಎಲ್ಲ ಬಂಡವಾಳ ಹಾಕಿದ್ದೀರಿ, ಎಲ್ಲ ಬಡ್ಡಿಗೆ ತಂದು ಹಾಕಿರೋದು. 1 ಲಕ್ಷದಿಂದ ಒಂದು 80,000 ಗಂಟ ಲಾಸ್ ಬಂದಿದೆ. ಈಗ ಎಲ್ಲ ಫಸಲು ಕೀಳೋ ಟೈಮಲ್ಲಿ ಈ ಥರ ಮಾಡಿದ್ದಾರೆ. ಎಲ್ಲ ಬಡ್ಡಿಗಳು ತಗೊಂಬಂದು ಮಾಡಿರೋದು. ಲೀಸ್ಗೆ ಹಾಕ್ಕೊಂಡು ವರ್ಷಕ್ಕೆ 1,20,000 ಕಾಸು ಕೊಡ್ತಾ ಇರೋದು ನೀರಿಗೆ, ಜಮೀನಿಗೆ. ನಮಗೆ ಈ ಥರ ಮಾಡಿದ್ದಾರೆ, ಯಾರಂತೂ ಗೊತ್ತಿಲ್ಲ. ಎಲ್ಲ ಕಟ್ ಮಾಡಿದ್ದಾರೆ, ಎಲ್ಲ ಕ್ಲೀನಾಗೆಲ್ಲ ಕೋಲಲ್ಲಿ ಹೊಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹೂವು ರೆಂಬೆ ರೆಂಬೆ ಎಲ್ಲ ಹೊಡ್ಕೊಂಡು ಹೋಗ್ಬಿಟ್ಟಿದೆ.
ಈಗ ಇದೇನಾಗಲ್ಲ?
ಏನಾಗೋಲ್ಲ, ಅಷ್ಟೇ ಇದು ಹೋಯ್ತು, ಎಲ್ಲ ಲಾಸೇ ಇದು. ಏನು ಬಟ್ ಲಾಸು 1ರಿಂದ 80,000 ಲಾಸ್ ಆಗಿದೆ. ಇದು ಎಲ್ಲ ಟೋಟಲ್ 3 ಎಕರೆ ಮಾಡ್ತಾರೆ ನಾವು ಲೀಸ್ಗೆ ಹಾಕ್ಕೊಂಡು. ಇದು 20 ಗುಂಟೆಯಲ್ಲಿ ಈ ಥರ ಮಾಡಿದ್ದೀರಿ, ಅದರಿಂದ ನಮಗೆ ಲಾಸ್ ಬಂದಿದೆ. ಎಲ್ಲ ಕಟ್ ಮಾಡಿ ಹೂವು ಬೆಳಗ್ಗೆ ಕೀಳಬೇಕಾಯ್ತು. ನಿನ್ನೆ ಮಂಗಳವಾರ ಹೋಗಲ್ಲ ಹೂವು ಅಂತ ಹೇಳ್ಬಿಟ್ಟು ಬೆಳಗ್ಗೆ 5:30ಗೆ ಬಂದರೆ ಎಲ್ಲ ಇದು ಮಾಡಿಟ್ರು.